ನಮಸ್ಕಾರ ಎಲ್ಲರಿಗೂ. ಪ್ರತಿ ವರ್ಷ ನವೆಂಬರ್ನಿಂದ ಜನವರಿಯವರೆಗೆ ಲಕ್ಷಾಂತರ ಭಕ್ತರು ಒಂದು ಕಠಿಣ ವ್ರತ ಕೈಗೊಂಡು ಸ್ವಾಮಿ ಶರಣಮಯ್ಯಪ್ಪ ಎಂದು ಕೂಗುತ್ತಾ ಶಬರಿಮಲೆಯ ಯಾತ್ರೆ ಹೋಗುತ್ತಾರೆ. ಆದರೆ ಅಯ್ಯಪ್ಪ ಸ್ವಾಮಿಯ ಈ ಭಕ್ತರು ಮುಖ್ಯವಾಗಿ ಕಪ್ಪು ಅಥವಾ ಗಾಢ ನೀಲಿ ಬಟ್ಟೆಗಳನ್ನು ಏಕೆ ಧರಿಸುತ್ತಾರೆ? ಇದರ ಹಿಂದಿರುವ ಆಳವಾದ ಕಥೆ ಏನು? ಬನ್ನಿ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಶಬರಿಮಲೆಯ ಯಾತ್ರೆಯು ನಲವತ್ತೆಂಟು ದಿನಗಳ ಮಂಡಲ ವ್ರತದ ಕಠಿಣ ನಿಯಮಗಳ ಮೇಲೆ ನಿಂತಿದೆ. ಈ ವ್ರತದಲ್ಲಿ ಬ್ರಹ್ಮಚರ್ಯ, ಸಾತ್ವಿಕ ಆಹಾರ ಮತ್ತು ಚಪ್ಪಲಿಯನ್ನು ಬಿಟ್ಟು ನಡೆದಾಡುವುದು ತುಂಬಾ ಮುಖ್ಯ. ಈ ಎಲ್ಲ ವ್ರತಗಳ ಜೊತೆಗೆ ಕಡ್ಡಾಯವಾಗಿ ಪಾಲಿಸಬೇಕಾದ ಇನ್ನೊಂದು ನಿಯಮವೇ ಕಪ್ಪು ವಸ್ತ್ರಧಾರಣೆ. ಮೊದಲಿಗೆ ಇದರ ಕಾರಣ ತಿಳಿಯೋಣ. ಇದರ ಹಿಂದಿರುವ ಮುಖ್ಯ ಕಾರಣ ಶನೇಶ್ವರ ದೇವರ. ಹೌದು, ಪುರಾಣಗಳ ಪ್ರಕಾರ ಒಮ್ಮೆ ಅಯ್ಯಪ್ಪ ಸ್ವಾಮಿ ಮತ್ತು ಶನೇಶ್ವರ ದೇವರ ನಡುವೆ ಸಂವಾದ ನಡೆಯಿತು. ಶನಿದೇವನು ಮನುಷ್ಯರ ಕರ್ಮಗಳಿಗೆ ಅನುಗುಣವಾಗಿ ತೊಂದರೆಗಳನ್ನು ನೀಡುವುದು ತನ್ನ ಧರ್ಮ ಮತ್ತು ಕರ್ತವ್ಯ ಎಂದು ಹೇಳಿದರು. ಆಗ ಅಯ್ಯಪ್ಪ ಸ್ವಾಮಿ ತನ್ನ ಭಕ್ತರಿಗೆ ಶನಿದೋಷ ತಟ್ಟಬಾರದೆಂದು ಶನಿಯ ದೃಷ್ಟಿಯಿಂದ ರಕ್ಷಿಸಲು ಬಯಸಿದರು. ಆದ್ದರಿಂದ ಶನೇಶ್ವರನಿಗೆ ಹೀಗೆ ಹೇಳಿದರು ಮತ್ತು ಒಂದು ವಚನ ಕೇಳಿದರು. ಅದುವೇ, ನನ್ನ ಭಕ್ತರು ವ್ರತವನ್ನು ಆಚರಿಸುತ್ತಾರೆ. ಅವರು ಈ ವ್ರತದ ಅವಧಿಯಲ್ಲಿ ಸರಳ ಜೀವನ ನಡೆಸುತ್ತಾರೆ. ನೆಲದ ಮೇಲೆ ಮಲಗುವುದು, ಬ್ರಹ್ಮಚರ್ಯ ಪಾಲನೆ, ತಣ್ಣೀರಿನ ಸ್ನಾನ, ಸಾತ್ವಿಕ ಆಹಾರ ಸೇವನೆ ಮಾಡುವುದು, ಹೀಗೆ ಒಂದು ಮಂಡಲ ಅಂದರೆ ನಲವತ್ತೆಂಟು ದಿನಗಳ ಕಾಲ ಕಠಿಣ ವ್ರತವನ್ನು ಆಚರಿಸುತ್ತಾರೆ. ಅವರು ತಮ್ಮ ಐಹಿಕ ಸುಖಗಳನ್ನು ತ್ಯಜಿಸಿ ನಿನ್ನ ಅಂದರೆ ಶನೇಶ್ವರನ ನೆಚ್ಚಿನ ಬಣ್ಣವಾದ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸುತ್ತಾರೆ. ಬರಿಗಾಲಿನಲ್ಲಿ ಕಾಡು ಪರ್ವತಗಳನ್ನು ಕ್ರಮಿಸಿ ನನ್ನ ದರ್ಶನ ಪಡೆಯಲು ಬರುತ್ತಾರೆ. ಈ ಕಠಿಣ ವ್ರತವೇ ಕರ್ಮದೇವತೆ ಶನಿಯಾದ ನೀನು ಮನುಷ್ಯರಿಗೆ ಕೊಡುವ ಶಿಕ್ಷೆಗಳಿಗೆ ಸಮಾನವಾಗಿರುತ್ತದೆ. ಆದ್ದರಿಂದ ಈ ರೀತಿ ವ್ರತ ಮಾಡುವ ನನ್ನ ಭಕ್ತರ ಮೇಲೆ ನಿನ್ನ ವಕ್ರದೃಷ್ಟಿ ಬೀಳಬಾರದು ಎಂದು ಅಯ್ಯಪ್ಪ ಸ್ವಾಮಿ ಶನಿದೇವರಿಂದ ವಚನ ಪಡೆದರು. ಶನೇಶ್ವರ ದೇವರು ಕೂಡ ಅಯ್ಯಪ್ಪನ ಮಾತಿಗೆ ಒಪ್ಪಿದರು. ಅಂದಿನಿಂದ ಅಯ್ಯಪ್ಪನ ಭಕ್ತರು ಕಪ್ಪು ವಸ್ತ್ರ ಧರಿಸುವುದರಿಂದ ಶನಿದೋಷದಿಂದ ಮುಕ್ತಿ ಪಡೆಯುತ್ತಾರೆ ಎಂಬುದು ಭಕ್ತರ ದೃಢ ನಂಬಿಕೆ. ಕಪ್ಪು ವಸ್ತ್ರ ಕೇವಲ ಬಟ್ಟೆಯಲ್ಲ, ಅದು ಭಕ್ತಿ, ಶಿಸ್ತು ಮತ್ತು ಶನಿದೋಷದಿಂದ ರಕ್ಷಣೆ ನೀಡುವ ಅಯ್ಯಪ್ಪನ ವರ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಧಾರ್ಮಿಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.